Today Raichur T V, ಸಾಮಾಜಿಕ ನ್ಯಾಯಕ್ಕಾಗಿ.
ನಮಸ್ತೆ ವೀಕ್ಷಕರೇ, today raichur ಟಿವಿಗೆ ಸ್ವಾಗತ. sindhanur ತಾಲೂಕಿನ ಗಂಗಾವತಿ ಹೋಗುವ ರಸ್ತೆಯಲ್ಲಿರುವ ಶ್ರೀ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಕೀರ್ಣದಲ್ಲಿರುವ ಚಾಟ್ಸ್ ಆ್ಯಂಡ್ ಟ್ಯಾಕ್ಸ್ ಹೋಟೆಲ್ನಲ್ಲಿ ಅಡುಗೆ ಮಾಡುವ ಕೋಣೆಯಲ್ಲಿ ಇರುವ ಎಕ್ಸಿಟ್ ಫ್ಯಾನ್ ರಸ್ತೆ ಬದಿಯಲ್ಲಿ ಹಾಕಿರುವುದು, ಇದರಿಂದ ವಾಯು ಮಾಲಿನ್ಯ ಉಂಟಾಗುತ್ತಿದ್ದು ಮತ್ತು ಪರಿಸರ ಮಾಲಿನ್ಯ ಆಗುತ್ತಿದೆ. ಇದೇ ಕಾರಣದಿಂದ ಇಂದು ನಗರಸಭೆ ಕಮಿಷನರ್ ಆಗಿರುವ ಪಾಂಡುರಂಗ ಇಟಗಿ ಅವರನ್ನು ಭೇಟಿ ಮಾಡಿ ಈ ಸಮಸ್ಯೆ ಬಗ್ಗೆ ಹೇಳಿದಾಗ ಅವರು ಆದಷ್ಟು ಬೇಗನೆ ಈ ಸಮಸ್ಯೆ ಬಗ್ಗೆ ಕ್ರಮ ತೆಗೆದುಕೊಳ್ಳುತ್ತೇನೆ ಎಂದು ಆಶ್ವಾಸನೆ ನೀಡಿದ್ದಾರೆ.
ಚಾಟ್ಸ್ ಅಂಡ್ ಟ್ರ್ಯಾಕ್ಸ್ ಒಂದು ಹೋಟೆಲ್ ಬಗ್ಗೆ ದೂರು ಸಲ್ಲಿಸಿರ್ತಾರೆ ಒಂಬತ್ತನೇ ತಿಂಗಳಲ್ಲಿ. ಅದನ್ನು ಈಗ ತಾನೇ ನನ್ನ ಗಮನಕ್ಕೆ ಬಂದಿದ್ದು. ಹದಿನಾರನೇ ತಾರೀಕು ಅವ್ರು ನೀಡಿರ್ತಾರೆ. ನಿಮಗೆ ಪ್ರೆಸ್ ರಿಪೋರ್ಟ್ರು ಇದ್ರ ಬಗ್ಗೆ ಸರ್ ಏನು ಆ್ಯಕ್ಷನ್ ತೊಗೊಂಡಿದ್ದೀರಾ ಅಂತ ಹೇಳಿ ನನಗೆ ಕೇಳಿರ್ತಾರೆ. ಇದ್ರ ಬಗ್ಗೆ ನಾನು ಆ, ಇನ್ನೊಂದು ಸ್ವಲ್ಪ ದಿನದಲ್ಲೇ ಅದನ್ನು ಚಿಮಣಿಯನ್ನು ಅಳವಡಿಸ್ಲಿಕ್ಕೆ ಹೋಟೆಲ್ ಓನರ್ಗೆ ಸೂಚಿಸಿ ನೋಟಿಸ್ ಜಾರಿ ಮಾಡಿ ಆದಷ್ಟು ಬೇಗ ಅದನ್ನು ಸಮಸ್ಯೆನ ಕ್ಲಿಯರ್ ಮಾಡಿಸ್ತೀನಿ.